ಮೊನ್ನೆಯಷ್ಟೇ ನಡೆದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸುರಣಗಿ ಗ್ರಾಮದಲ್ಲಿ ಚಿತ್ರನಟ ಯಶ್ ರವರ ಹುಟ್ಟುಹಬ್ಬದ ಅಂಗವಾಗಿ ಕಟೌಟ್ ಕಟ್ಟುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ವಿದ್ಯುತ್ ತಂತಿ ತಗುಲಿ ದಾರುಣವಾಗಿ ಮೃತಪಟ್ಟ ಮೂರು ಅಭಿಮಾನಿಗಳು ಮುರುಳಿ, ಹನುಮಂತ, ನವೀನ್ ಅವರ ಮೃತಪಟ್ಟ ಸಂತ್ರಸ್ತರ ಕುಟುಂಬಕ್ಕೆ ಮಾಜಿ ಸಚಿವರು, ನರಗುಂದ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಸಿಸಿ ಪಾಟೀಲ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಸ್.ವಿ. ಸುಂಕನೂರ ಅವರೊಂದಿಗೆ ಮಾನ್ಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಚಂದ್ರು ಕೆ ಲಮಾಣಿರವರು ಸುರಣಗಿಗೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಈ ಸಮಯದಲ್ಲಿ ಹಿರಿಯರು, ಮುಖಂಡರು, ಗ್ರಾಮದ ಗುರು ಹಿರಿಯರು, ಪಕ್ಷದ ಪ್ರಮುಖರು, ಕಾರ್ಯಕರ್ತರು, ಯುವಕರು, ಮಿತ್ರರು ಪಾಲ್ಗೊಂಡಿದ್ದರು.
ನೋಡ್ತೀನಿ, ನೀವು ವಯಸ್ಸಾಗ್ಯದ ನಿಮ್ಮ ಎಲ್ಲ ಊಟ ಅವನ ಮಾಡ್ತಿದ್ರಿ ಎಲ್ಲ.
ಆದ್ರೂ ಬೆಳಗ್ಗೆ ಹೋದ್ರ ಸಂಜೆ ಮುಂದೆ, ಬೆಳಗ್ಗೆ ಹೊಲಕ್ಕೆ ಹೋದ್ರ ಸಂಜೆ ಮುಂದೆ.
ಅಲ್ಲಲ್ಲ, ಅವ್ರ ಹುಡುಗರು.
ಅವ್ರು ಆದ್ರೂ ಡಂಬರ್ ಕೆಲ್ಸಕ್ಕೆ ಹೋದ್ರೆ.
ಹಾಂ, ಡಾಂಬರ್ ಕೆಲಸ. ಹಾಂ, ಅಳಿಯರ್ರಿ ಅವರು, ನನಗೆ ಅಳಿಯರ್ರಿ ಅವರು.
ಮೂರು ಮಂದಿ.
ಹಾಂ, ಮೂರು ಮಂದಿ.
ಈಗ ನಮಗೇನು ಏನು ಸಬ್ಸಿಡಿ ಲೋನ್ ಆಗಿರ್ಬೋದು, ಅದನ್ನ ಮಾಡ್ಕೊಡ್ತೀವಿ.
ಹ್ಞೂ ರೀ.
1 ಲಕ್ಷದವರೆಗೂ ಮೂರು ಜನಕ್ಕೂ 1 ಲಕ್ಷಕ್ಕೆ ಅನುಕೂಲ ಆಗುತ್ತೆ ಮಾಡ್ಕೊಡ್ತೀವಿ.
ಮೂರು ಜನಕ್ಕೂ ಮನೆ ಕೊಟ್ಟು.
ಎಸ್.
ನಡೀತಿರ್ಬೇಕು.